Hi friends friends ನಾನು ಇವತ್ತಿನ ವಿಡಿಯೋದಲ್ಲಿ ಒಳ್ಳೆ ಸೂಪರ್ ಆಗಿರೋ ಪಿಜ್ಜಾ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಪಿಜ್ಜಾ ಅಂದ ತಕ್ಷಣ ಜ್ಞಾಪಕ ಬರೋದು ಓವನ್ ಬೇಕು, ಚೀಸ್ ಬೇಕು, ಎಲ್ಲ ಬೇಕು. ಸೊ ನಾನು ಎಲ್ಲನೂ ಹೊರಗಡೆ ತಂದಿದ್ದೀನಿ, ಆದರೆ ಓವನ್ ಒಂದಿಲ್ಲ. ಹಾಗೆ ದೋಸೆ ಅರಳೆ ಮೇಲೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನನಗೂ ಕುತೂಹಲ ಇದೆ, ಇದೇ ಫಸ್ಟ್ ನಾನು ಮಾಡ್ತಿರೋದು, ಅದು ಹೇಗೆ ಅಂತ ಗೊತ್ತಾಗ್ತಿಲ್ಲ, ಬಟ್ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಆಗ ಮಾಡ್ತೀನಿ. ಸೊ ನಾನು ತುಂಬ ಸಲ ನೋಡ್ಕೊಂಡಿದ್ದೀನಿ ಹೇಗೆ ಮಾಡೋದು ಅಂತ. ಇವಾಗ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ. ಸೊ ಬನ್ನಿ, ವಿಡಿಯೋ ಬೇಗ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ನಾನಿಲ್ಲಿ ಪಿಜ್ಜಾ ಸೀಟ್ ತೊಗೊಂಡಿದ್ದೀನಿ. ಇದು ಒಂದರಲ್ಲಿ ಎರಡು ಬರುತ್ತೆ, ರೆಡಿಮೇಡ್ ಇದು ಸೀಟು. ಸೊ ಮನೇಲೇ ಮಾಡ್ಬೋದಿತ್ತು, ಆದರೆ ನಾನು ಹೊರಗಡೆಯಿಂದ ತೊಗೊಂಡು ಬಂದೆ. ಇದು ಇದರ ಅಮೌಂಟ್ ಬಂದು ಎರಡಕ್ಕೆ ಮೂವತ್ತೈದು ರೂಪಾಯಿ. ಇದು ಮಾಲಲ್ಲಿ ತೊಗೊಂಡಿರೋದು. ನೆಕ್ಸ್ಟು ಚೀಸು, ಅದೇ ಪಿಜ್ಜಾಗೆ ಹಾಕ್ತಾರಲ್ಲ ಅದು. ಇದು ಮಿಲ್ಕಿ ಮಿಸ್ಟ್ ಕಂಪ್ನಿದು ನೋಡಿ, ಈ ಥರ ಇರುತ್ತೆ. ಇದು ಹಾಕಿದ್ರೆ ಪಿಜ್ಜಾ ಟೇಸ್ಟ್ ಇರುತ್ತೆ ಅಂತ ಇದು ಹಾಕ್ಲೇಬೇಕು, ಮೇನ್ ಇದೇ ಇರೋದು. ಇದರ ಅಮೌಂಟ್ ಬಂದು ನೂರ ಅರವತ್ತೈದು ರೂಪಾಯಿ. ನೋಡಿ ಇಲ್ಲಿ ಕಾಣಿಸ್ತಿದೆಯಾ, ನೂರ ಅರವತ್ತೈದು ರೂಪಾಯಿ. ಇದು ಸ್ವಲ್ಪ ಲೈಟ್ಗೆ ಬರ್ನ್ ಆಗ್ತಿದೆ, ಬಟ್ ಇದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಪಿಜ್ಜಾ ಅಂತ. ಇನ್ನು ನೆಕ್ಸ್ಟು ಪಿಜ್ಜಾ ಮೇಲೆ ಹಾಕೋದು ಮಸಾಲ. ಇದು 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 ಟೆನ್ ರುಪೀಸ್ ಅಷ್ಟೇ. ಹಾಂ, ಇದು ಪಿಜ್ಜಾಗೆ ಹಾಕೋಂಥದ್ದೇ. ಸೊ ಇದು ಕೂಡ ಅಲ್ಲೇ ತೊಗೊಂಡಿದ್ದು. ಇನ್ನು ನೆಕ್ಸ್ಟು ರಿಯಲ್ ಮಿಯೋನೀಸ್ ಅಂತ, ಅಂದರೆ ವೆಜ್ ಮಿಯೋ ಅಂತಲೂ ಕರಿತೀವಿ ಇದನ್ನ ನಾವು. ಇದು ಪಿಜ್ಜಾ, ಬರ್ಗರ್ ಎಲ್ಲದಕ್ಕೂ ಹಾಕ್ಬೋದು. ಇದ್ರ ಅಮೌಂಟ್ ಬಂದು ನಲ್ವತ್ತು ರೂಪಾಯಿ ಇದೆ. ನೆಕ್ಸ್ಟು ಕಿಸನ್ದು ಟೊಮೊಟೊ ಕೆಚಪ್, ಇದು ಅದೇ ಸಾಸ್ ಅಂತೀವಲ್ಲ ಅದು. ಸೊ ಚಿಕ್ಕ ಪ್ಯಾಕೆಟ್ ತೊಗೊಂಡಿದ್ದೀನಿ, ಇದು ಹದಿನೈದು ರೂಪಾಯಿ. ಹಾಂ, ಸೊ ಇವೆಲ್ಲ ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ಸೊ ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಎಲ್ಲ ನೆಟ್ಬಿಟ್ಟು ಒಂದೊಂದಾಗಿ ತೊಗೊಳ್ಳೋಣ. ಸೊ ಇದನ್ನ ಓಪನ್ ಮಾಡಿ ಒಂದು ತೊಗೊಳ್ತೀನಿ ಈಗ. ಮೊದಲಿಗೆ ನೋಡಿ, ನಾನು ಒಂದು ತಟ್ಟೆ ತೊಗೊಂಡಿದ್ದೀನಿ. ಹಾಂ, ಹಾಗೆ ಈ ಶೀಟ್ನ ತೊಗೊಳ್ತಾ ಇದ್ದೀನಿ ಒಂದು ಕಟ್ ಮಾಡಿಕೊಂಡು. ನೋಡಿ, ಇದು ಈ ಥರ ಇರುತ್ತೆ. ಇದನ್ನ ತಗೊಂಡು ಈಗ ಇದಕ್ಕೆಲ್ಲ ರೆಡಿ ಹಾಕ್ಕೊಬೇಕು. ಈಗ ಏನೇನು ಬೇಕು ಎಲ್ಲನ ಹಾಕ್ಕೊಳ್ಳೋಣ. ನೋಡಿ, ನಾನು ಮಿಯೋನೇಸ್ನ ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ.
ಇದೆಲ್ಲ ಕಡೆ ಅಪ್ಲೈ ಮಾಡಬೇಕು. ಈಗ ಎಲ್ಲ ಕಡೆ ಅಪ್ಲೈ ಮಾಡಾಯಿತು ಇದನ್ನ. ಸೊ ಈಗ ಇದ್ರ ಮೇಲೆ ವೆಜಿಟೇಬಲ್ಸ್ಗಳನ್ನ ಹಾಕ್ತೀನಿ. ನೋಡಿ, ನಾನು ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೊಟೊ ಈ ಮೂರನ್ನೇ ತೊಗೊಂಡಿರೋದು. ಸೊ ಇದಕ್ಕೆ ಇನ್ನೂ ತುಂಬ ಐಟಮ್ಗಳು ಹಾಕ್ಬೋದು, ಆದರೆ ನಾನು ಇಷ್ಟೇ ಐಟಮ್ ತೊಗೊಂಡಿರೋದು. ಯಾಕಂದರೆ ಬೇರೆ ಐಟಮ್ ಎಲ್ಲ ಹಾಕಿದ್ರೆ ನಮಗೆ ಇಷ್ಟ ಆಗೋದಿಲ್ಲ ಅಂತ ನಮಗೇನು ಇಷ್ಟ ಆಗುತ್ತೆ ಅದು ಮಾತ್ರ ತೊಗೊಂಡಿದ್ದೀನಿ. ನೋಡಿ, ಸ್ವಲ್ಪ ಟೊಮೊಟೊನ ದಬಾಕ್ ಹಾಕ್ತಾಯಿದ್ದೀನಿ. ಸೊ ಇದೇ ಫ್ರೆಶ್ ಅಲ್ವಾ, ಹೇಗಾದರೂ ಎಡವಟ್ಟಾಗೋಯ್ತದೆ ಅಂದ್ಬಿಟ್ಟು ಈ ಥರ ಸ್ವಲ್ಪ ದಬಾಕ್ ಹಾಕ್ತಾಯಿದ್ದೀನಿ. ಸಾಕು ಈಗ ವೆಜಿಟೇಬಲ್ಸು. ಸೊ ಇವೇ ತುಂಬೋಗ್ಬಿಟ್ಟಿದೆ. ಹ್ಞೂ ಈಗ ನೆಕ್ಸ್ಟು ನೆಕ್ಸ್ಟು ಈಗ ನಾನು ಇದಕ್ಕೆ ಸಾಸ್ ಹಾಕ್ತಾಯಿದ್ದೀನಿ. ಮತ್ತು ನೆಕ್ಸ್ಟು ಚೀಸ್ ಹಾಕ್ತಾಯಿದ್ದೀನಿ. ಚೀಸ್ ಹಾಕೋಣ ಅಂದ್ಬಿಟ್ಟು. ಸೊ ಇದನ್ನ ಓಪನ್ ಮಾಡ್ಕೊಳ್ತೀನಿ. ಈಗ ಚೀಸ ಓಪನ್ ಮಾಡಿಕೊಂಡೆ, ನೋಡಿ ಯಾವ ಥರ ಇದೆ ಅಂತ. ಸೊ ಇದನ್ನ ಕ್ಯಾರೆಟ್ ತುರಿಯೋದ್ರಲ್ಲಿ ತುರ್ಕೊಂಡು ಹಾಕೋಬೇಕು.
ಇದು ಸ್ವಲ್ಪ ಕೋಲ್ಡ್ ಆಗಿದೆಯಲ್ಲ, ಅದಕ್ಕೆ ಇದು ಸ್ವಲ್ಪ ತುರಿಕೆ ತುಂಬ ಇದಾಗ್ತಿದೆ ಕೈ. ಮತ್ತು ಇದ್ರ ಮೇಲೆ ಲಾಸ್ಟ್ದಾಗಿ ಪೌಡ್ರ್ ಹಾಕ್ತೀನಿ. ಇದರಲ್ಲಿ ಎಲ್ಲ ಥರ ಮಸಾಲಾನೂ ಇರುತ್ತೆ. ಸೊ ನಾವು ಇದಕ್ಕೆ ಬೇರೆ ಏನೂ ಹಾಕೋ ಅವಶ್ಯಕತೆ ಇಲ್ಲ, ಚಿಲ್ಲಿ ಅವಶ್ಯಕತೆ ಇಲ್ಲ, ಚಿಲ್ಲಿ ಹಾಕೋ ಅವಶ್ಯಕತೆ. ಮತ್ತು ನೆಕ್ಸ್ಟು ನಾನು ಇದ್ರ ಮೇಲೆ ಮ್ಯೋನೀಸ್ ಹಾಕ್ತೀನಿ.
ಅಷ್ಟು.
ಇದು ಟೇಸ್ಟ್ ಚೆನ್ನಾಗಿರುತ್ತೆ ಮಿಯೋನೀಸ್ ಹಾಕಿದ್ರೆ ಅಂತ ಅಷ್ಟೇ. ಇನ್ನು last one last one cheese ಮತ್ತೆ ಹಾಕ್ಬಿಡ್ತೀನಿ. ಅದು ಮೇಕ ಒಂದು ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ.
ಇದು ತಿನ್ಬೇಕು.
ಸಾಕು ಅನಿಸ್ತಿದೆ. ಹ್ಞೂ ಈಗ ನೋಡಿ ಇದು ರೆಡಿಯಾಗಿದೆ. ಸೊ ಇದನ್ನ ಮಾಡೋಕ್ಕೆ ನಮಗೆ ಈಗ ಒಂದು ದೋಸೆ ತವಾ ಬೇಕು. ಸೊ ಈಗ ದೋಸೆ ತವಾ ಕಾಯಕ್ಕೆ ಇಟ್ಟ ಇಡೋಣ. ನೋಡಿ, ನಾನು ಗ್ಯಾಸ್ ಕಸ್ಬಿಟ್ಟು ದೊಡ್ಡ ಉರಿಲಿ ಮೊದಲು ಪ್ಯಾನ್ ಇಡ್ತೀನಿ. ಇದು ಚೆನ್ನಾಗಿ ತವ ಕಾಯ್ತಿದೆ ಅಂತ ಅಂದಮೇಲೆ ಸೊ ಉರಿನ ಕಮ್ಮಿ ಮಾಡ್ಕೊಳ್ಳಿ. ಯಾಕಂದರೆ ತುಂಬ ದೊಡ್ಡ ಉರಿಲೇ ಇದ್ದರೆ ಪಿಜ್ಜಾ ಆಗಲ್ಲ, ಅದು ಸುಟ್ಟೋಗುತ್ತೆ. ಆದ್ದರಿಂದ ಇದನ್ನ ಕಮ್ಮಿ ಮಾಡ್ಕೋಬೇಕು. ಈಗ ಇದು ಕಾಯ್ದಿಲ್ಲ, ಇನ್ನೊಂದು ಸ್ವಲ್ಪ ಕಾಯ್ದ ಮೇಲೆ ಇದಕ್ಕೆ ಉರಿ ಕಮ್ಮಿ ಮಾಡಬೇಕು. ಬಿಸಿ ಇಲ್ಲ ಅದಕ್ಕೆ ಮುಡ್ತಾಯಿದ್ದೀನಿ, ಬಿಸಿ ಇದ್ದರೆ ಸುಡುತ್ತೆ.
ಹಾಂ, ಈಗ ಇದು ಉರಿತಾ ಇದೆ. ಈಗ ಕಮ್ಮಿ ಮಾಡಿಬಿಟ್ಟು ಇದಕ್ಕೆ ಆ ಪಿಜ್ಜಾ ರೆಡಿಯಾಗಿರೋದನ್ನ ಇದ್ರ ಮೇಲೆ ಇಡೋಣ. ಇದಕ್ಕೆ ಇಡಬೇಕಾದ್ರೆ ಸ್ವಲ್ಪ ಮೊದಲು ಇದಕ್ಕೆ ಸ್ವಲ್ಪ ಎಣ್ಣೆ, ಅದೇ ತುಪ್ಪನೋ ಎಣ್ಣೆನೋ ಏನಾದರೂ ಹಾಕಬೇಕು. ಸೊ ನಾನು ಮನೆ ತುಪ್ಪನೇ ಹಾಕ್ತೀನಿ. ಮೊದಲಿಗೆ ನೋಡಿ, ಇಲ್ಲಿ ನಾನು ದೋಸೆ ತವ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಅದನ್ನ ಎಲ್ಲ ಕಡೆ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ನೀವು ತುಪ್ಪ ತಪ್ಪಿದ್ರೆ ಆಯಲ್ ಇಲ್ಲ ಬೆಣ್ಣೆ ಏನಾದರೂ ಸೊ ಅಪ್ಲೈ ಮಾಡ್ಬೋದು. ಎಣ್ಣೆನೇ ಹಾಕಬೇಕು ತುಪ್ಪನೇ ಹಾಕ್ಬೇಕಂತೇನಿಲ್ಲ. ಸೊ ನಾನು ಇದಾಕಿದ್ದೀನಿ ಅಷ್ಟೇ. ಹಾಗೆ ಈ ರೆಡಿ ಮಾಡ್ಕೊಂಡಿರೋ ಅಂಥದ್ದನ್ನ ಅದು ತವ ಮೇಲೆ ಇಡಿ, ಇಟ್ಬಿಟ್ಟು ಸೊ ನೀವು ಇದ್ರ ಮೇಲೆ ಮುಚ್ಚಿ. ನಾನಿಲ್ಲಿ ಇಡ್ಲಿ ಪ್ಲೇಟಂದು ಮುಚ್ಚಳನ ಮುಚ್ಚುತ್ತಾ ಇದ್ದೀನಿ. ನೀವು ಸೊ ಬೇರೆ ಏನಾದರೂ ಸರಿ ಮುಚ್ಬೋದು. ಇದು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಬೇಕಷ್ಟೇ, ಜಾಸ್ತಿ ಹೊತ್ತಿಲ್ಲ. ಹಾಗೆ ನೋಡಿ, ನಾನು ಉಪ್ಪು ಹಾಕಿದ್ದಿಲ್ಲ, ಅದಕ್ಕೆ ಈಗ ಮತ್ತೆ ತೆಗೆದ್ಬಿಟ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಮತ್ತೆ ನಾನು ಉಪ್ಪು ಲೈಟಾಗಿ ಸ್ವಲ್ಪ ಹಾಕ್ತಾಯಿದ್ದೀನಿ. ನೀವು ಕೂಡ ಲೈಟಾಗಿ ಹಾಕಿ ಏನಾದರೂ ಮಾಡಬೇಕಾದ್ರೆ. ಉಪ್ಪು ಹೆವಿ ಆಗಿಬಿಟ್ರೆ ಟೇಸ್ಟ್ ಹೊಂಟೋಗುತ್ತೆ. ಸೊ ನಾನು ಲೈಟಾಗಿ ಹಾಕ್ತೀನಿ, ಯಾಕಂದರೆ ಮಸಾಲದಲ್ಲೇ ಉಪ್ಪಿರುತ್ತಲ್ವ, ಅದಕ್ಕೆ. ಈಗ ಮತ್ತೆ ನಾನು ಮುಚ್ಚುತ್ತಾ ಇದ್ದೀನಿ ಅದ್ರ ಮೇಲೆ. ಹಾಂ, ಸೊ ನೋಡಿ, ಇದು ರೆಡಿ ಆಯಿತು. ನಾನು ತೆಗೆದೆ. ಹೆವಿ ಬೇಯಿಸಿದ್ರೆ ಬೇಯಿಸಿದ್ರೆ ತಳ ಹಿಡಿಯುತ್ತೆ, ಅದಕ್ಕೆ ಹೆವಿ ಬೇಯಿಸ್ಬೇಡಿ, ಲೈಟಾಗಿ ಪಿಜ್ಜಾ ಮಾಡಬೇಕಾದ್ರೆ ಅದು ನೋಡಿರ್ತೀರ ಬೇರೆ ಕಡೆ ಎಲ್ಲ. ಹಾಗೆ ಇದನ್ನು ಕ ಬಿಸಿ ಇದ್ದಾಗಲೇ ಕಟ್ ಮಾಡ್ಕೋಬೇಕು. ಆರೋದಾಗ ಕಟ್ ಮಾಡಿದ್ರೆ ಇದು ಟೇಸ್ಟ್ ಚೆನ್ನಾಗಿರೋದಿಲ್ಲ, ಅದು ಆರೋದ್ಮೇಲೆ ತುಂಬ ಇದಾಗುತ್ತೆ ಅಂತ. ನೋಡಿ, ಈಗ ಕಟ್ ಮಾಡ್ತಾಯಿದ್ದೀನಿ. ಸೊ ನಾನು ಪಿಜ್ಜಾ ಕಟರ್ ಇಲ್ಲ ನನ್ನ ಹತ್ರ, ಸೊ ಚಾಕಲ್ಲೇ ಕಟ್ ಮಾಡ್ತಿದ್ದೆ. ಅದು ಬಿಸಿ ಇತ್ತು, ಅದಕ್ಕೆ ನನಗೆ ಕಟ್ ಮಾಡೋಕ್ಕಾಗ್ತಿದ್ದಿಲ್ಲ. ಅದು ಆ ಕಡೆ ಈ ಕಡೆ ಅಲ್ಲಾಡ್ತಿತ್ತು. ಸೊ ಹೇಗೇಗೋ ನಿಧಾನವಾಗಿ ಕಟ್ ಮಾಡಿದೆ. ಸೊ ಪಿಜ್ಜಾ ಕಟರ್ ಇದ್ದರೆ ತುಂಬ ಚೆನ್ನಾಗಿರ್ತದೆ, ಬಟ್ ನನ್ನ ಹತ್ರ ಕಟರ್ ಇತ್ತಿಲ್ಲ, ಅದು ಕಟ್ ಮಾಡೋಕ್ಕಾಗದೆ ಸೊ ಆಗ ಆಗ್ತಿತ್ತು ಅಷ್ಟೇ. ನೋಡಿ, ಅಂತೂ ಕಟ್ ಮಾಡಿದೆ ನಾಲ್ಕು ಪೀಸ್ ಆಗೋ ಥರ. ನೋಡಿ, ಈಗ ನಾಲ್ಕು ಪೀಸ್ ಮಾಡ್ಕೊಂಡಿದ್ದೀನಿ. ಅದೇ ಕಟ್ ಮಾಡೋಕ್ಕೆ ಸ್ವಲ್ಪ ಹಿಂಸೆ ಆಯಿತು ಅನ್ನೋದು ಬಿಟ್ಟರೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಸೊ ನೋಡಿ, ನೋಡ್ತಾಯಿದ್ರೆ ರಿಯಲ್ ಪಿಜ್ಜಾ ಥರ. ಸೊ ಪಿಜ್ಜಾ ಹಾಕಂಥ ಐಟಮು, ಸೊ ಪಿಜ್ಜಾ ಮಾಡೋದಿಲ್ಲ ಶೀಟ್ ಅದೇ ಅಲ್ವಾ, ಇದು ಪಿಜ್ಜಾನೇ. ನಾನಿಲ್ಲಿ ಅವ್ರು ಹೇಗೆ ಬಳಸ್ತಾರೆ ಸೊ ಅದೇ ಥರ ಬಳಸ್ತಿದ್ದೀನಿ. ಓವನ್ ಒಂದಿಲ್ಲ ಅಷ್ಟೇ. ಸೊ ನೋಡಿ, ಎಷ್ಟು ಹೆಮ್ಮಿಯಾಗಿ ಕಾಣಿಸ್ತಿದೆ, ಕಲರ್ಫುಲ್ಲಾಗಿದೆ. ಸೊ ಟೇಸ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ಹಾಗೆ
ಪಿಜ್ಜಾ ಮಾಡಿದ್ದು ನೋಡಿದ್ರಿ. ಸೊ ಅದು ಪಿಜ್ಜಾ ಕಟರ್ ನಾನು ತೊಗೊಂಡಿಲ್ಲ, ಸೊ ಮಾಮೂಲಿ ಚಾಕಲ್ಲಿ ಕಟ್ ಮಾಡ್ತಿದ್ದೆ, ಅದು ಸುಡ್ತಿತ್ತು ಬೇರೆ, ಅದರಿಂದ ಹಾಗಾಯಿತು. ಸೊ ನೋಡೋಣ ಟೇಸ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ.
ಹ್ಞೂ ನಾವು ಹೊರಗಡೆ ತಿನ್ನೋದಕ್ಕಿಂತ ಸಖತ್ತಾಗೈತೆ. ಹ್ಞೂ ಸೂಪರಾಗಿದೆ. ಹಾಕಿರೋ ಐಟಮ್ ಎಲ್ಲ ಸರಿಯಾಗಿ ಹಾಕಿದ್ದೀನಿ ಅದುವಾಗಿ. ಸೊ ನಾನು ಈ ಒಂದು ಮಂತಲ್ಲಿ ಹೊರಗಡೆ ತರಿಸಿದೆ, ಅದು ಬಾಯಿಗೆ ಇಡೋಕ್ಕೆ ಆಮೇಲೆ ಒಂದು ಸ್ವಲ್ಪನೂ ಚೆನ್ನಾಗಿತ್ತಿಲ್ಲ. ಸೊ ಅದರಿಂದ ನಾನೇ ಮನೇಲಿ ಮಾಡೋಣ ಅಂತ ಮಾಡಿದ್ದಕ್ಕೆ ಟೇಸ್ಟು ಆಸಮಾಗಿದೆ. ನಿಜವಾಗ್ಲೂ ಸುಳ್ಳು ಹೇಳ್ತಲ್ಲ ಗೈಸ್, ನೀವು ಕೂಡ ಮನೇಲಿ ಈ ಥರ ಟೇಸ್ಟ್ ಮಾಡ್ಕೊಂಡು ತಿಂದು ನೋಡಿ, ಆಮೇಲೆ ನೀವೇ ಹೇಳ್ತೀರ ಇದು ಹೇಗಿದೆ ಅಂತ. ಸೊ ಈಗ ನಾನು ಮಾಡಿರೋ ಮತ್ತು ಏನೇನು ಐಟಮ್ ಹಾಕಿದ್ದೀನಿ ಅದೆಲ್ಲ ಹಾಕಿ ಸೊ ಇದೇ ಥರ ಮಾಡಿ ತಿಂದು ನೋಡಿ, ನೀವೇ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀರ. ಸೊ ಈ ವಿಡಿಯೋ ನಿಮಗೆ, ಈ ಪಿಜ್ಜಾ ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ thank you for watching. Bye bye. So ಖಾಲಿ ಮಾಡಬೇಕು, ನನಗಂತೂ ತುಂಬ ಟೇಸ್ಟ್ ಇಷ್ಟ ಆಯಿತು. ನಾನು ತಿಂತ ತಿಂತ ಖಾಲಿ ಮಾಡ್ತೀನಿ. ಸೊ ಈ ವಿಡಿಯೋ ನೋಡ್ಕೊಂಡು ನೀವು ಕೂಡ <laughs> ಮೊಬೈಲ್ ಬಿದ್ದೋಗ್ತಿದೆ. ಸೊ ಈ ವಿಡಿಯೋ ನೋಡ್ಕೊಂಡು ನೀವು ಕೂಡ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಓಕೆ, ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ.